Praise the Lord. Christmas ಸಂದೇಶದ ಆಳವಾದ ವಿವರಣೆಯನ್ನು ನೋಡೋಣ. ಮೊದಲನೇದಾಗಿ ಇಮ್ಮಾನುವೇಲ್, ನಮ್ಮೊಂದಿಗೆ ಇರುವ ದೇವರು. ಬೈಬಲ್ನಲ್ಲಿ ಯೇಸುವಿಗೆ ಇಮ್ಮಾನುವೇಲ್ ಎಂಬ ಹೆಸರಿದೆ. ಇದರ ಅರ್ಥ ದೇವರು ನಮ್ಮೊಂದಿಗೆ ಇದ್ದಾರೆ ಎಂದು. ಅನೇಕ ಧರ್ಮಗಳಲ್ಲಿ ಮನುಷ್ಯ ದೇವರಿಗಾಗಿ ಹುಡುಕಾಟ ನಡೆಸುತ್ತಾನೆ. ಆದರೆ ಕ್ರಿಸ್ಮಸ್ನ ವಿಶೇಷತೆ ಏನೆಂದರೆ ದೇವರು ಮನುಷ್ಯನನ್ನು ಹುಡುಕಿಕೊಂಡು ಭೂಮಿಗೆ ಬಂದ ಸಂದರ್ಭವಿದು. ನೀವು ಒಂಟಿಯಾಗಿದ್ದರೆ ಅಥವಾ ನಿಮ್ಮನ್ನು ಕೈಬಿಡಲಾಗಿದೆ ಎಂದು ಅನಿಸಿದರೆ ನೆನಪಿಡಿ, ದೇವರು ನಮ್ಮ ಕಷ್ಟಗಳಲ್ಲಿ ನಿಮ್ಮ ಜೊತೆಗಿರಲು ಭೂಮಿಗೆ ಬಂದಿದ್ದಾರೆ. ಎರಡನೇದಾಗಿ ನಕ್ಷತ್ರ ಮತ್ತು ಜ್ಞಾನಿಗಳು. ಪೂರ್ವ ದೇಶದ ಜ್ಞಾನಿಗಳು ಆಕಾಶದಲ್ಲಿ ಒಂದು ಅದ್ಭುತ ನಕ್ಷತ್ರವನ್ನು ಕಂಡು ಯೇಸುವನ್ನು ಹುಡುಕಿಕೊಂಡು ಬರುತ್ತಾರೆ. ಈ ಜ್ಞಾನಿಗಳು ಶ್ರೀಮಂತರು ಮತ್ತು ವಿದ್ಯಾವಂತರು. ಆದರೂ ಅವರು ಒಂದು ಪುಟ್ಟ ಮಗುವಿನ ಮುಂದೆ ಮಂಡಿಯೂರಿ ನಮಸ್ಕರಿಸುತ್ತಾರೆ. ಜ್ಞಾನ ಎಂಬುದು ಕೇವಲ ಪುಸ್ತಕ ಓದುವುದಲ್ಲ, ಸತ್ಯವನ್ನು ಗುರುತಿಸುವುದು. ನಮ್ಮ ಜೀವನದ ನಕ್ಷತ್ರ ಅಥವಾ ಗುರಿ ಯಾವುದು ಎಂಬುದನ್ನು ನಾವು ಕಂಡುಕೊಳ್ಳಬೇಕು. ಮೂರನೇದಾಗಿ ಕತ್ತಲೆಯಲ್ಲಿ ಬೆಳಗುವ ಬೆಳಕು. ಯೇಸು ಜನಿಸಿದ ಕಾಲದಲ್ಲಿ ಇಸ್ರಾಯೇಲ್ ದೇಶವು ರೋಮನರ ಆಳ್ವಿಕೆಯಲ್ಲಿ ಸ ಸಂಕಷ್ಟಕ್ಕೊಳಗಾಗಿತ್ತು. ಜನರು ನಿರೀಕ್ಷೆ ಕಳೆದುಕೊಂಡಿದ್ದರು. ಕತ್ತಲೆ ಹೆಚ್ಚಾದಷ್ಟು ಒಂದು ಸಣ್ಣ ದೀಪದ ಬೆಳಕು ಹೆಚ್ಚು ಪ್ರಕಾಶಮಾನವಾಗಿ ಕಾಣುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾದಾಗ ಯೇಸುವಿನ ಸಂದೇಶವು ನಮಗೆ ಭರವಸೆ ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಈಗ ಕತ್ತಲೆ ಇರಬಹುದು, ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಅಥವಾ ಮಾನಸಿಕ ಒತ್ತಡ ಏನೇ ಇರಬಹುದು. ಆದರೆ ಕ್ರಿಸ್ಮಸ್ ನಮಗೆ ನೀಡುವ ಸಂದೇಶವೆಂದರೆ ಬೆಳಕು ಬರಲಿದೆ, ಭರವಸೆ ಕಳೆದುಕೊಳ್ಳಬೇಡಿ. ನಾಲ್ಕನೇದಾಗಿ ಕುರುಬರು ಮತ್ತು ದೇವದೂತರು. ಲೋಕದ ರಕ್ಷಕ ಜನಿಸಿದ ಸುದ್ದಿಯನ್ನು ರಾಜರಿಗೆ ಅಥವಾ ಅಧಿಕಾರಿಗಳಿಗೆ ತಿಳಿಸುವ ಬದಲು ದೇವರು ರಾತ್ರಿ ಹೊತ್ತು ಕುರಿ ಕಾಯುತ್ತಿದ್ದ ಸಾಮಾನ್ಯ ಕುರುಬರಿಗೆ ತಿಳಿಸಿದರು. ಆ ಕಾಲದಲ್ಲಿ ಕುರುಬರನ್ನು ಸಮಾಜದಲ್ಲಿ ಕೆಳಮಟ್ಟದವರೆಂದು ನೋಡಲಾಗುತ್ತಿತ್ತು. ದೇವರು ವ್ಯಕ್ತಿಯ ಅಂತಸ್ತನ್ನು ನೋಡುವುದಿಲ್ಲ, ಬದಲಾಗಿ ಹೃದಯದ ಅಶುದ್ಧತೆಯನ್ನು ನೋಡುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ದೇವರ ದೃಷ್ಟಿಯಲ್ಲಿ ಅಮೂಲ್ಯ. ಐದನೇದಾಗಿ ಬದಲಾದ ಇತಿಹಾಸ. ಕ್ರಿಸ್ಮಸ್ ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಇದು ಇತಿಹಾಸವನ್ನೇ ಎರಡಾಗಿ ಸೀಳಿದ ಘಟನೆ. ನಾವು ಇಂದಿಗೂ ವರ್ಷಗಳನ್ನು ಎಣಿಸುವುದು ಕ್ರಿಸ್ತಪೂರ್ವ ಮತ್ತು ಕ್ರಿಸ್ತಶಕ ಎಂದು. ಒಬ್ಬ ವ್ಯಕ್ತಿಯ ಜನನ ಇಡೀ ಜಗತ್ತಿನ ಕ್ಯಾಲೆಂಡರನ್ನೇ ಬದಲಿಸಿತು ಎಂದರೆ ಆತನ ಪ್ರಭಾವ ಎಂತಹುದು ಎಂದು ಯೋಚಿಸಿ.
ಕ್ರಿಸ್ಮಸ್ ನಮಗೆ ಮೂರು ಪ್ರಮುಖ ಮೌಲ್ಯಗಳನ್ನು ನೆನಪಿಸುತ್ತದೆ. ಮೊದಲನೇದಾಗಿ ಕ್ಷಮೆ. ಕ್ರಿಸ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಇತರರನ್ನು ಕ್ಷಮಿಸಬೇಕು. ಎರಡನೇದಾಗಿ ಸೇವೆ. ದೀನದಲಿತರಿಗೆ ಮತ್ತು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದೇ ನಿಜವಾದ ಕ್ರಿಸ್ಮಸ್ ಆಚರಣೆ. ಮೂರನೇದಾಗಿ ಶಾಂತಿ. ಭೂಮಿಯ ಮೇಲೆ ದೇವರಿಗೆ ಪ್ರಿಯರಾದ ಮನುಷ್ಯರಲ್ಲಿ ಶಾಂತಿ ಉಂಟಾಗಲಿ. ನಾವೆಲ್ಲರೂ ಸಮಾಜದಲ್ಲಿ ಶಾಂತಿದೂತರಾಗಿ ಬದುಕಬೇಕು. ಯೇಸು ಕ್ರಿಸ್ತರು ನಮ್ಮ ಹೃದಯದಲ್ಲಿ ಜನಿಸಲಿ. ದ್ವೇಷವಿರುವ ಕಡೆ ಪ್ರೀತಿ, ಕತ್ತಲೆ ಇರುವ ಕಡೆ ಬೆಳಕು ಮೂಡಲಿ. ಈ ಕ್ರಿಸ್ಮಸ್ ನಿಮ್ಮೆಲ್ಲರ ಜೀವನದಲ್ಲಿ ಹೊಸ ಭರವಸೆ ಮತ್ತು ಸಮಾಧಾನವನ್ನು ತರಲಿ. ಆಮೇನ್.